ಇಷ್ಟು ದಿನ ಎಲ್ಲವನ್ನ ಕೂಡ ಸಹಿಸ್ತಾ ಬಂದಂತಹ ನಾನು ರಾಜ್ಯ BJPಯಲ್ಲಿನ ಕುಟುಂಬ ರಾಜಕಾರಣವನ್ನ ಕೊನೆಗಾಣಿಸುವ ತನಕ ಸುಮ್ಮನಿರಲ್ಲ ಅಂತ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ Eshwarappa ಗುಡುಗಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದಂತಹ ಅವರು, ಹಿಂದುತ್ವಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಡಲು ಸಿದ್ಧವಾಗಿದ್ದ BJPಯ ಅಪ್ಪಟ ಹಿಂದೂ ಕಾರ್ಯಕರ್ತರಿಗೆ ನಿರಂತರವಾಗಿ ವಂಚಿಸಲಾಗ್ತಾ ಇದೆ. ರಾಜ್ಯದಲ್ಲಿ ಯಡಿಯೂರಪ್ಪ ಹೊಂದಾಣಿಕೆ ರಾಜಕೀಯದ ಮೂಲಕ ತನ್ನ ಕುಟುಂಬ ಸಂರಕ್ಷಣೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ರಾಜ್ಯದಲ್ಲಿ BJP ಸಂಘಟನೆಗೆ ಯಡಿಯೂರಪ್ಪನವರಷ್ಟೇ ಈ Eshwarappa ನು ಕೆಲಸ ಮಾಡಿದ್ದಾನೆ ಅನ್ನೋದನ್ನ ಯಾವ ಕಾರ್ಯಕರ್ತರೂ ಮರೆತಿಲ್ಲ. ಕೇವಲ ತಮ್ಮ ಸ್ವಾರ್ಥ ರಾಜಕೀಯ, ಕುಟುಂಬ ರಾಜಕೀಯವನ್ನೇ ಮಾಡಿಕೊಂಡು ಬಂದಿರುವಂತಹ ಯಡಿಯೂರಪ್ಪನವರ ವಿರುದ್ಧ ನನ್ನ ಹೋರಾಟ ಅಂತ ಅಂದ್ರು. ಈ ಚುನಾವಣೆ ಕೇವಲ ಚುನಾವಣೆಯಲ್ಲ, ಇದು ಹಣಬಲ ಮತ್ತು ದೇಶಭಕ್ತಿ ವಿರುದ್ಧದ ಸಮರ. ರಾಜಕೀಯ ಜೀವನದಲ್ಲಿ ನಾನು ಯಾವತ್ತೂ ಹೊಂದಾಣಿಕೆ ಮಾಡಿಕೊಂಡಿಲ್ಲ. ಹಿಂದುತ್ವವನ್ನ ನನ್ನ ಉಸಿರಾಗಿಸಿಕೊಂಡು ರಾಜಕೀಯ ಸಂಘಟನೆ ಮಾಡಿದೆ. ನಾಯಕರ ಒತ್ತಡಕ್ಕೆ ಮಣಿದು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಸಂಘಟನೆ ಕೈಬಿಟ್ಟಿದ್ದು ನಾನು ಮಾಡಿದ ಮೊದಲ ತಪ್ಪು ಅಂತ ಹೇಳಿದ್ದಾರೆ. ಇನ್ನು ಹಿಂದುತ್ವವನ್ನ ಒಪ್ಪಿಕೊಂಡಿರುವಂತಹ ಕಾರ್ಯಕರ್ತರು ನನ್ನ ಜೊತೆಗಿದ್ದಾರೆ. ಕನಿಷ್ಠ 1 ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸ್ತೇನೆ ಅಂತ ಹೇಳಿದ್ರು. ಇನ್ನು ಸ್ನೇಹಿತರೆ, ಕೆಎಸ್ Eshwarappa ನವರ ಮಗ ಕಾಂತೇಶ್ಗೆ ಟಿಕೆಟ್ ತಪ್ಪಿದ ಬೆನ್ನಲ್ಲೇ Eshwarappa ಫುಲ್ ಬಂಡಾಯ ಎದ್ದಿದ್ದಾರೆ. ಅವರನ್ನ ತಣ್ಣಗಾಗಿಸುವ ಪ್ರಯತ್ನ ಅನೇಕ ನಾಯಕರು ಮಾಡಿದ್ದಾರೆ, ಆದ್ರೂ ಕೂಡ ಅವರು ತಣ್ಣಗಾಗಿಲ್ಲ. ಹಾಗೆ ಶಿವಮೊಗ್ಗದಲ್ಲಿ ತಾನು ಸ್ಪರ್ಧಿಸೋದಾಗಿ ಹೇಳಿದ್ದಾರೆ. ಇನ್ನು ನರೇಂದ್ರ ಮೋದಿಯವರು ನನ್ನ ಮನೆಗೆ ಬಂದರೂ ಕೂಡ ನಾನು ಎಲೆಕ್ಷನ್ ಇಂದ ಹಿಂದೆ ಸರಿಯುವಂತಹ ಮಾತೇ ಇಲ್ಲ, ಯಾರಿಗೂ ಕ್ಯಾರ್ ಮಾಡಲ್ಲ ಅಂತ ಗುಡುಗಿದ್ದಾರೆ.